ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಪಯಣದ 34ನೇ ಸಂಚಿಕೆಯಲ್ಲಿದ್ದೇವೆ. ಈ ಸಂಚಿಕೆಯಲ್ಲಿ ನರೇಂದ್ರನಿಂದ ವಿವೇಕಾನಂದರಾಗಿ ಹೆಸರು ಬದಲಾವಣೆ ಮಾಡಿಕೊಳ್ಳುವ ಹಾಗೂ ತೀರ್ಥಸ್ಥಳಗಳಿಗೆ ಭೇಟಿ ನೀಡುವ ರಾಮಕೃಷ್ಣ ಪರಮಹಂಸರ ಶಿಷ್ಯವೃಂದವನ್ನು ನೋಡೋಣ ಬನ್ನಿ. ಉತ್ತರಾಖಂಡದ ತೀರ್ಥಸ್ಥಳಗಳು. ನರೇಂದ್ರನಾಥರು ಇತರ ಗುರುಬಾಯಿಗಳೊಡನೆ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಮೊದಲು ಸ್ವಾಮಿ ವಿವಿಧಿಶಾನಂದ ಎಂಬ ಹೆಸರನ್ನು ಧಾರಣೆ ಮಾಡಿದರು. ಮುಂದೆ ಭಾರತ ಪರಿಕ್ರಮದ ಸಮಯದಲ್ಲಿ ತಮ್ಮ ಹೆಸರನ್ನು ಗುರುಬಾಯಿಗಳು ಗುರುತು ಹಿಡಿಯದಿರಲೆಂದು ಆಗಾಗ ಬದಲಾಯಿಸಿಕೊಳ್ಳುತ್ತಿದ್ದರು. ಕೊನೆಗೆ ವಿದೇಶಕ್ಕೆ ಹೊರಡುವ ಮುನ್ನ ವಿವೇಕಾನಂದ ಎಂಬ ಹೆಸರನ್ನು ಇಟ್ಟುಕೊಂಡಿರು. ಇನ್ನು ಮುಂದೆ ನಾವು ಅವರ ಈ ಹೆಸರಿನಿಂದಲೇ ಕರೆಯುತ್ತೇವೆ. ಶ್ರೀರಾಮಕೃಷ್ಣರ ನಿರ್ಯಾಣ ನಂತರ ಅವರ ಸನ್ಯಾಸಿ ಶಿಷ್ಯರು ಕಾಶಿಪುರದಿಂದ ಬಂದು ಬಾರಾನಗರ ಮಠದಲ್ಲಿ ಕೆಲವು ಕಾಲ ವಾಸಿಸುತ್ತಿದ್ದರು. ಅವರಲ್ಲಿ ಅನೇಕರಿಗೆ ತೀರ್ಥಯಾತ್ರೆ ಮಾಡಬೇಕೆಂಬ ಆಸೆ ಒಬ್ಬರಾದ ಮೇಲೆ ಒಬ್ಬರಂತೆ ಒಬ್ಬರಲ್ಲಿ ಮೂಡುತ್ತಿತ್ತು. ಹಲವರು ಸುತ್ತಮುತ್ತ ಇರುವ ಸ್ಥಳಗಳು ಮತ್ತು ದೂರದ ಯಾತ್ರಾಸ್ಥಳಗಳಿಗೆ ಹೋಗುತ್ತಿದ್ದರು. ಗುರುಬಾಯಿಗಳಲ್ಲೆಲ್ಲ ಸ್ವಾಮಿ ರಾಮಕೃಷ್ಣಾನಂದರು ಮಾತ್ರ ಮಠವನ್ನು ಬಿಡದೆ ಆ ಸ್ಥಳವೊಂದರಲ್ಲಿಯೇ ಸಾಧನೆ, ಭಜನೆ ಮತ್ತು ಪೂಜೆ ಇವುಗಳಲ್ಲಿ ತಮ್ಮ ಕಾಲವನ್ನೆಲ್ಲ ಕಳೆಯುತ್ತಿದ್ದರು. ಅವರಿಗೆ ಶ್ರೀರಾಮಕೃಷ್ಣರೇ ಸಕಲ ತೀರ್ಥಗಳೂ ಆಗಿದ್ದರು, ಸಕಲ ದೇವಾದೇವಿ ಸ್ವರೂಪರೂ ಆಗಿದ್ದರು. ವಿವೇಕಾನಂದರ ನಾಯಕತ್ವದಲ್ಲಿ ಬಾರಾನಗರ ಮಠ ಸ್ಥಾಪಿತವಾಯಿತು. ಅವರೇ ಅದಕ್ಕೆ ಸ್ಫೂರ್ತಿಯನ್ನು ತುಂಬಿದವರು. ಆದರೂ ಮನೆಯನ್ನು ಬಿಟ್ಟು ಬಂದಾದ ಮೇಲೆ ಮಠವೂಗೊಂದು ಬಂಧನವೆಂದು ಕೆಲವು ವೇಳೆ ಭಾವಿಸುತ್ತಿದ್ದರು. ಒಂದು ಕಬ್ಬಿಣದ ಸರಪಳಿ, ಮತ್ತೊಂದು ಚಿನ್ನದ ಸರಪಳಿ, ಅಷ್ಟೇ ವ್ಯತ್ಯಾಸ. ತಾವು ಸಂಪೂರ್ಣವಾಗಿ ಕೆಲವು ಕಾಲ ನಿರ್ಲಿಪ್ತರಾಗಬೇಕು ಎಂದು ವಿವೇಕಾನಂದರಿಗೆ ಅನಿಸಿತು. ಕೆಲವು ಕಾಲ ಸಂಪೂರ್ಣವಾಗಿ ದೇವರನ್ನು ಮೆಚ್ಚಿ ಪರ್ಯಟನೆ ಮಾಡಬೇಕು, ಅವನು ಹೇಗೆ ತನ್ನನ್ನು ಮೆಚ್ಚಿದವನನ್ನು ನೋಡಿಕೊಳ್ಳುತ್ತಾನೆ ಎಂಬುದನ್ನು ಪರೀಕ್ಷಿಸಬೇಕು ಎಂಬ ಒಂದು ಕುತೂಹಲ ಬೇರೆ ಅವರನ್ನು ಬಾಧಿಸಿತು. ಕೊನೆಗೆ ಎಲ್ಲಕ್ಕಿಂತ ಮುಖ್ಯವಾದ ಕಾರಣವೆಂದರೆ ಅವರು ಬಂದದ್ದು ತಮ್ಮ ಮುಕ್ತಿಗಾಗಿ ಅಲ್ಲ. ಶ್ರೀರಾಮಕೃಷ್ಣರು ತಮ್ಮ ಧ್ಯಾನದಲ್ಲಿ ನೋಡಿದಂತೆ ಅವರು ಬರುವುದಕ್ಕೆ ಮುಂಚೆ ಮುಕ್ತಪುರುಷರಾಗಿದ್ದರು. ಅವರು ಬಂದದ್ದೇ ಭವಜೀವಿಗಳ ಉದ್ಧಾರಕ್ಕೆ. ಸಂಸಾರದಲ್ಲಿ ತನ್ನ ನೈಜತ್ವವನ್ನು ಮರೆತ ಬದ್ಧಜೀವಿ ಯಾವ ಅನುಮಾನಗಳ ಮೂಲಕ ಸಾಗಿಹೋಗುತ್ತಾನೋ, ಕಷ್ಟ ಕಾರ್ಪಣ್ಯಗಳಲ್ಲಿ ನಡೆಯುತ್ತಾನೋ ಅವುಗಳ ಅಗ್ನಿಪರೀಕ್ಷೆಯ ಮೂಲಕವೂ ವಿವೇಕಾನಂದರು ಬಂದಿದ್ದರು. ಕೇವಲ ತಮಗೆ ಮಾತ್ರವಲ್ಲ, ಅನಂತ ಜೀವಿಗಳಿಗೆ ಸಹಾಯವಾಗಬೇಕಾದರೆ ಅವರ ಅನುಮಾನ, ಸಂದೇಹಗಳು, ಕಷ್ಟಕಾರ್ಪಣ್ಯಗಳು ಇವುಗಳ ಪ್ರತ್ಯಕ್ಷ ಪರಿಚಯವಿರಬೇಕು. ಅದಕ್ಕಾಗಿ ವಿಧಾತನು ವಿವೇಕಾನಂದರನ್ನು ಆ ಅನುಭವದ ಗಾಣದಲ್ಲಿ ಸಾಗಿಬರುವಂತೆ ಮಾಡಿದನು. ಅವರು ಬಂದದ್ದು ಇಡೀ ರಾಷ್ಟ್ರಕುಂಡಲಿಯನ್ನೇ ಜಾಗೃತಗೊಳಿಸಲು. ಹಾಗೆ ಮಾಡಬೇಕಾದರೆ ನಮ್ಮ ಜನರ ನಿಕಟ ಪರಿಚಯ ಅವರಿಗೆ ಅತ್ಯಂತ ಅವಶ್ಯಕವಾಗಿತ್ತು. ನಮ್ಮ ಜನರ ಆಚಾರ, ವ್ಯವಹಾರ, ಧರ್ಮ, ನಮ್ಮಲ್ಲಿರುವ ಲೋಪದೋಷಗಳು, ನಾವು ಎಂತಹ ಸ್ಥಿತಿಯಲ್ಲಿದ್ದೆವು, ನಾವು ಎಂತಹ ಸ್ಥಿತಿಗೆ ಬಂದಿರೆವು, ಅದಕ್ಕೆ ಕಾರಣಗಳೇನು, ನಮ್ಮ ಸಂಸ್ಕೃತಿಯೆಂದರೇನು, ಅದರ ಸಂಕೇತಗಳಾವುವು, ಅಖಂಡ ಹಿಂದೂಸ್ಥಾನವನ್ನು ಏಕಸೂತ್ರದಲ್ಲಿ ಬಂಧಿಸಿರುವುದು ಯಾವುದು, ಇವುಗಳನ್ನೆಲ್ಲ ಕಂಡುಹಿಡಿಯಲು ಬಯಸಿದರು.
ಪ್ರತ್ಯಕ್ಷ ಅನುಭವ ಇದಕ್ಕೆ ಅತ್ಯಂತ ಅವಶ್ಯಕ. ವಿವೇಕಾನಂದರು ಇದಕ್ಕೆ ಸಿದ್ಧರಾದರು. ಸ್ವಾಮಿ ವಿವೇಕಾನಂದರು ಪ್ರೇಮಾನಂದ ಮತ್ತು ಫಕೀರ್ ಬಾಬು ಎಂಬ ಗೃಹಸ್ಥ ಶಿಷ್ಯರೊಡನೆ ಕಾಶಿಗೆ ಹೋದರು. ಅಲ್ಲಿ ದ್ವಾರಕಾದಾಸರ ಆಶ್ರಮದಲ್ಲಿ ತಂಗಿದ್ದರು. ವಿವೇಕಾನಂದರು ಯಾವ ಸ್ಥಳಕ್ಕೆ ಹೋಗಲಿ ಹಿಂದೂ ಸಂಸ್ಕೃತಿ ಮತ್ತು ಧರ್ಮದ ದೃಷ್ಟಿಯಿಂದ ಆಯಾಯ ಸ್ಥಳಗಳ ಅಧ್ಯಯನ ನಡೆಸುತ್ತಿದ್ದರು. ಕಾಶಿ ಇಂದಿನ ಕಾಲದಿಂದಲೂ ಪ್ರಖ್ಯಾತ ತೀರ್ಥಸ್ಥಳ. ಯಾವ ಮಹಾ ಆಚಾರ್ಯನಾಗಲಿ ಕಾಶಿಗೆ ಬಂದು ತನ್ನ ಬೋಧನೆಯನ್ನು ಎಲ್ಲ ವಿದ್ವಜ್ಜನರೆದುರಿಗಿಟ್ಟು ಇಲ್ಲಿ ಮಾನ್ಯತೆಯನ್ನು ಪಡೆದು ಹಿಂತಿರುಗಿದರೆ ಮಾತ್ರ ಅವನು ಪ್ರಚಾರ ಮಾಡುವ ಬೋಧನೆಗೆ ಇತರ ಕಡೆ ಪುರಸ್ಕಾರ. ಶ್ರೀ ಶಂಕರಾಚಾರ್ಯರು ಇಲ್ಲಿಗೆ ಬಂದರು, ಇಲ್ಲಿ ಕಲಿತರು, ಇಲ್ಲೇ ತಮ್ಮ ಭಾಷ್ಯವನ್ನು ಬರೆದರು. ಬುದ್ಧ ಹಿಂದೆ ತಾನು ಬೆಳಕನ್ನು ಕಂಡ ಮೇಲೆ ಕಾಶಿಗೆ ಸಮೀಪದಲ್ಲಿರುವ ಸಾರನಾಥದಲ್ಲಿ ಮೊದಲನೆಯ ಬೋಧನೆಯನ್ನು ಮಾಡಿದನು. ಕಾಶಿಯ ನಗರದಲ್ಲಿ ಎಲ್ಲ ಹಿಂದೂಗಳಿಗೂ ಪರಮ ಪವಿತ್ರವಾದ ಗಂಗಾನದಿ ಹರಿಯುತ್ತಿರುದೆ. ಭಾರತಖಂಡದ ಮೂಲೆ ಮೂಲೆಯಿಂದ ವರ್ಷಾದ್ಯಂತವೂ ಯಾತ್ರಿಕರು ಇಲ್ಲಿಗೆ ಬರುತ್ತಿರುವರು. ಭಾರತಖಂಡದ ಜನರನ್ನು ಈ ಒಂದು ತೀರ್ಥಕ್ಷೇತ್ರ ಏಕಗೂಡಿಸುವಂತೆ ಮತ್ತಾವ ತೀರ್ಥಕ್ಷೇತ್ರವೂ ಮಾಡಿಲ್ಲ ಎಂದು ಹೇಳಬಹುದು. ವಿವೇಕಾನಂದರ ಜೀವನದ ದೃಷ್ಟಿಯಿಂದಲೂ ಈ ಸ್ಥಳ ಪವಿತ್ರವಾಗಿದೆ. ಇವರ ತಾಯಿ ಕಾಶಿಯಲ್ಲಿರುವ ವೀರೇಶ್ವರನಿಗೆ ಹರಕೆ ಹೊತ್ತ ಫಲವಾಗಿ ಅವನ ಶಕ್ತಿಯ ಅಂಶದಿಂದ ನರೇಂದ್ರ ಜನಿಸಿದ. ಬೀದಿ ಬೀದಿಗಳಲ್ಲಿ ಅಗಣಿತ ದೇವಾಲಯಗಳಿಂದ ತುಂಬಿ ತುಳುಕಾಡುತ್ತಿದೆ ಕಾಶಿ. ಕಾಶಿಯಲ್ಲಿ ವಿಶ್ವೇಶ್ವರ ದೇವಸ್ಥಾನ ಅತಿ ಮುಖ್ಯವಾದರೂ ಆ ನಗರ ಅಸಂಖ್ಯಾತ ದೇವಾಲಯಗಳಿಂದ ತುಂಬಿಹೋಗಿದೆ. ಆಧ್ಯಾತ್ಮಿಕ ವಾತಾವರಣದಿಂದ ತುಂಬಿ ತುಳುಕಾಡುತ್ತಿದೆ ಕಾಶಿ. ವಿವೇಕಾನಂದರು ಆ ವಾತಾವರಣದಲ್ಲಿ ಬಾಳಿದರು. ದ್ವಾರಕಾದಾಸರು ವಿವೇಕಾನಂದರನ್ನು ಬೋದೇವಚಂದ್ರ ಮುಖ್ಯೋಪಾಧ್ಯಾಯ ಎಂಬ ಬಂಗ ಸಾಹಿತಿ ಮತ್ತು ವಿದ್ವಾಂಸರಿಗೆ ಪರಿಚಯ ಮಾಡಿಸಿದರು. ಅವರು ಇವರೊಡನೆ ಮಾತನಾಡಿದ ಮೇಲೆ, ಈ ಸಣ್ಣ ವಯಸ್ಸಿನಲ್ಲಿ ಎಂತಹ ಅನುಭವ ಮತ್ತು ದಿವ್ಯಶಕ್ತಿಯಿದೆ, ಇದು ಅದ್ಭುತ, ಈತ ಮಹಾಪುರುಷನಾಗುವುದರಲ್ಲಿ ಸಂದೇಹವಿಲ್ಲ ಎಂದರು. ಆಕಾಶದಲ್ಲಿ ತ್ರೈಲಿಂಗಸ್ವಾಮಿಗಳು ಎಂಬ ಮಹಾವಿಜ್ಞಾನಿಗಳು ಪ್ರಖ್ಯಾತರಾಗಿದ್ದರು. ಅವರು ಯಾವಾಗಲೂ ಬ್ರಹ್ಮಚಿಂತನೆಯಲ್ಲಿಯೇ ಮಗ್ನರಾಗಿದ್ದರು. ಕಾಲದೇಶ ನಿಮಿತ್ತದ ಪ್ರಪಂಚ ಅವರ ಪಾಲಿಗೆ ರದ್ದವಾಯಿತು. ಶ್ರೀರಾಮಕೃಷ್ಣರು ಕೂಡ ಅವರನ್ನು ತಾವು ಕಾಶಿಗೆ ಹೋದಾಗ ನೋಡಿದ್ದರು. ವಿವೇಕಾನಂದರು ತ್ರೈಲಿಂಗಸ್ವಾಮಿಯಲ್ಲಿ ಉರಿಯುತ್ತಿದ್ದ ಉಜ್ವಲ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ನೋಡಿದರು. ತ್ರೈಲಿಂಗಸ್ವಾಮಿಗಳು ಮಾತನಾಗಿ ಜನರನ್ನು ಜಾಗೃತರನ್ನಾಗಿ ಮಾಡುವ ಗುಂಪಿಗೆ ಸೇರಿದವರಲ್ಲ. ಅವರ ವ್ಯಕ್ತಿತ್ವವೇ ಒಂದು ಮೌನ ಉಪದೇಶ. ಒಬ್ಬ ಮೌನವಾಗಿ ಭಗವದ್ಧ್ಯಾನದಲ್ಲಿ ತಲೀನನಾಗಿದ್ದರೂ ಅವನ ಭಾವನೆ ಸುತ್ತಮುತ್ತಲಿರುವ ಜೀವಿಗಳ ಮೇಲೆಲ್ಲ ತನ್ನ ಪರಿಣಾಮವನ್ನು ಬೀರಬಲ್ಲ ಎಂದು ವಿವೇಕಾನಂದರು ಹೇಳುತ್ತಿದ್ದರು.
ಅನಂತರ ಭಾಸ್ಕರಾನಂದ ಎಂಬ ಬಹಳ ವಿದ್ವಾಂಸರಾದ ಸನ್ಯಾಸಿಗಳನ್ನು ನೋಡಿದರು. ಅವರು ವಿವೇಕಾನಂದರೊಡನೆ ಮಾತನಾಡುತ್ತಿದ್ದಾಗ ಕಾಮಕಾಂಚನ ತ್ಯಾಗದ ವಿಷಯ ಬಂದಿತು. ಭಾಸ್ಕರಾನಂದರು ಕಾಮಕಾಂಚನವನ್ನು ಪ್ರಪಂಚದಲ್ಲಿ ಯಾರೂ ಸಂಪೂರ್ಣ ತ್ಯಜಿಸಲಾರರು ಎಂದು ಹೇಳಿದರು. ವಿವೇಕಾನಂದರು ಹಾಗೆ ಸಂಪೂರ್ಣ ತ್ಯಜಿಸಿದವರು ಹಲವರೂ ಇರುವರು. ನಾನೇ ಇಂತಹ ಒಬ್ಬರನ್ನು ಕಂಡಿರುವೆನು. ಅವರೇ ನಮ್ಮ ಗುರುಗಳಾದ ಶ್ರೀರಾಮಕೃಷ್ಣರು ಎಂದು ಹೇಳಿದರು. ಆದರೆ ಭಾಸ್ಕರಾನಂದರು ವಿವೇಕಾನಂದರನ್ನು ನಂಬಲಿಲ್ಲ.
ಈ ಹುಡುಗ ಸನ್ಯಾಸಿಗೆ ಇನ್ನೂ ಅನುಭವ ಸಾಲದು ಎಂದು ವ್ಯಂಗ್ಯವಾದ ನಗೆಯನ್ನು ಬೀರಿದರು. ಶ್ರೀರಾಮಕೃಷ್ಣರಂತಹ ಒಬ್ಬ ವ್ಯಕ್ತಿಯನ್ನು ನೋಡಿದ ಅಲ್ಲದೆ ನಂಬಲು ಸಾಧ್ಯವಿಲ್ಲ, ಏಕೆಂದರೆ ಅಂಥ ವ್ಯಕ್ತಿ ನಮ್ಮ ಕಲ್ಪನೆಗೂ ನಿಲುಕದವರು. ಇವರ ವಿಷಯವನ್ನು ಆ ವಿದ್ವಾಂಸರು ಹೇಗೆ ಗ್ರಹಿಸಲು ಸಾಧ್ಯ? ವಿವೇಕಾನಂದರು ಇಂಥವರ ಹತ್ತಿರ ವಾದ ಮಾಡಿ ಪ್ರಯೋಜನವಿಲ್ಲ ಎಂದು ಅಲ್ಲಿಂದ ಹೊರಟರು. ವಿವೇಕಾನಂದರು ಒಂದು ದಿನ ಕಾಶಿ ಬೀದಿಲಲ್ಲಿ ಹೋಗುತ್ತಿದ್ದರು. ಕೆಲವು ಕಪಿಗಳು ಅವರನ್ನು ಅಟ್ಟಿಸಿಕೊಂಡು ಬಂದವು. ಮೊದಲು ಅವುಗಳಿಂದ ತಪ್ಪಿಸಿಕೊಳ್ಳಲು ಓಡತೊಡಗಿದರು. ಯಾರೋ ಒಬ್ಬರು ಒಂದು ಮಹಡಿಯ ಮೇಲೆ ನಿಂತು ಇದನ್ನು ನೋಡುತ್ತಿದ್ದವರು, ಸ್ವಾಮಿಗಳೇ, ಓಡಿಹೋಗಬೇಡಿ, ಕಪಿಗಳನ್ನು ಎದುರಿಸಿ ಎಂದು ಹೇಳಿದರು. ವಿವೇಕಾನಂದರು ಆತನ ಬುದ್ಧಿವಾದದಂತೆ ಹಿಂತಿರುಗಿ ಕಪಿಗಳನ್ನು ಧೈರ್ಯವಾಗಿ ಎದುರಿಸಿ ನಿಂತರೋ ಇಲ್ಲವೋ, ಕಪಿಗಳೆಲ್ಲ ಪಲಾಯನ ಮಾಡಿದವು. ವಿವೇಕಾನಂದರು ಆ ಒಂದು ಘಟನೆಯ ಉದಾಹರಣೆಯನ್ನು ಅನೇಕ ವೇಳೆ ತಮ್ಮ ಉಪನ್ಯಾಸಗಳಲ್ಲಿ ಕೊಡುತ್ತಿದ್ದರು. ಪ್ರಕೃತಿಯನ್ನು ಎದುರಿಸಬೇಕು, ಅಜ್ಞಾನವನ್ನು ಎದುರಿಸಬೇಕು, ಭ್ರಾಂತಿಯನ್ನು ಎದುರಿಸಬೇಕು. ಆಗಲೇ ಅವು ತಮ್ಮ ಹಿಂದಿರುವ ಸತ್ಯವನ್ನು ನಮಗೆ ತೋರಿಸುತ್ತವೆ. ಅಂಜುಕುಳಿಗೆ ಇಹವೂ ಇಲ್ಲ, ಪರವೂ ಇಲ್ಲ. ಧೀರರಿಗೆ ಮಾತ್ರ ಪ್ರಪಂಚ ತನ್ನ ರಹಸ್ಯವನ್ನು ಹೊರಪಡಿಸುತ್ತದೆ. ಸ್ವಾಮಿ ವಿವೇಕಾನಂದರಿಗೆ ಕೇವಲ ಶಾಸ್ತ್ರಗಳು ಮಾತ್ರ ಮಾತನಾಡುತ್ತಿರಲಿಲ್ಲ. ಅವರಿಗೆ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಘಟನೆಯೂ ಜೀವನದ ಆಳದಲ್ಲಿ ಹುದುಗಿರುವ ರಹಸ್ಯವನ್ನು ಸಾರುತ್ತಿದ್ದವು. ವಿವೇಕಾನಂದರು ಅನಂತರ ತಮ್ಮ ಗುರುಭಾಯಿಗಳೊಂದೇ ಬಾರಾನಗರ ಮಠಕ್ಕೆ ಬಂದರು. ಧ್ಯಾನ, ಅಧ್ಯಯನ, ಪ್ರವಚನಗಳಲ್ಲಿ ಕಾಲವನ್ನು ಕಳೆಯತೊಡಗಿದರು. ವೇದಾಂತದ ಸತ್ಯವನ್ನು ಎಲ್ಲರಿಗೂ ಬೋಧಿಸಬೇಕೆಂಬುದು ಅವರಿಗೆ ಅಂದಿನಿಂದಲೂ ಇತ್ತು. ಅನೇಕ ವೇಳೆ ತಮ್ಮ ಗುರುಭಾಯಿಗಳಿಗೆ ಇತರರಿಗೆ ಆ ವಿಷಯವನ್ನು ಬೋಧಿಸಬೇಕು ಎನ್ನುತ್ತಿದ್ದರು. ಇದರಿಂದ ನಾವು ತಿಳಿದುಕೊಂಡಿರುವುದು ಸ್ಪಷ್ಟವಾಗುವುದು. ಈ ಪ್ರಪಂಚದಲ್ಲಿ ಸರ್ವವೂ ಏನನ್ನು ಸಾರುತ್ತಿವೆ? ಕೆಲವು ಮೌನವಾಗಿ, ಮತ್ತೆ ಕೆಲವು ಶಬ್ದದ ಮೂಲಕ. ಗಿಡಮರಗಳು, ಗಿರಿತೊರೆಗಳು, ಪಶುಪಕ್ಷಿಗಳು ಎಲ್ಲವೂ ಭಾವನೆಯನ್ನು ವ್ಯಕ್ತಗೊಳಿಸುತ್ತಿವೆ. ಅವು ಯಾವುದನ್ನು ನಮಗೆ ತಿಳಿಯದೆ ಮಾಡುತ್ತಿವೆಯೋ, ನಾವು ಅದನ್ನು ತಿಳಿದು ಮಾಡಬೇಕು ಎಂದು ತಮ್ಮ ಗುರುಭಾಯಿಗಳಿಗೆ ಹೇಳುತ್ತಿದ್ದರು. ಆದರೆ ನರೇಂದ್ರನ ಮಾತಿಗೆ ಅವರು ಸುಲಭವಾಗಿ ವಶರಾಗುತ್ತಿರಲಿಲ್ಲ. ಅವರು ಶ್ರೀರಾಮಕೃಷ್ಣರನ್ನು ಉದಾಹರಣಿಸುತ್ತಿದ್ದರು. ಶ್ರೀರಾಮಕೃಷ್ಣರು ಮುಂಚೆ ದೇವರ ಸಾಕ್ಷಾತ್ಕಾರವನ್ನು ನೀವು ಪಡೆಯಿರಿ, ಅನಂತರ ಅದನ್ನು ಇತರರಿಗೆ ಬೋಧಿಸಲು ಹೋಗಿ ಎನ್ನುತ್ತಿದ್ದರು. ಆದರೆ ವಿವೇಕಾನಂದರು ಮತ್ತೊಂದು ದೃಷ್ಟಿಯಿಂದ ಇದನ್ನು ನೋಡುತ್ತಿದ್ದರು. ನಾವು ಎಷ್ಟು ಹೊತ್ತು ಧ್ಯಾನ ಜಪಗಳನ್ನು ಮಾಡಲು ಸಾಧ್ಯ? ಮಿಕ್ಕ ಕಾಲವನ್ನು ಶಾಸ್ತ್ರಚಿಂತನೆ, ಚರ್ಚೆ, ಬೋಧನೆಗಳಿಗೆ ಉಪಯೋಗಿಸಿದರೆ ಅವು ನಮ್ಮ ಸಾಕ್ಷಾತ್ಕಾರಕ್ಕೆ ಸಹಾಯ ಮಾಡುವುವು. ಏನೂ ತಿಳಿಯದವನಿಗೆ ನಾವು ಸ್ವಲ್ಪ ವಿಷಯಗಳನ್ನು ಹೇಳಿದಂತೆಯಾಗುವುದು ಮತ್ತು ಹಾಗೆ ಮಾಡುವ ಪ್ರಯತ್ನದಿಂದ ನಮ್ಮ ತಿಳುವಳಿಕೆಯು ಸುಸ್ಪಷ್ಟವಾಗುವುದು. ಉಪನಿಷತ್ತಿನ ಕಾಲದಿಂದಲೇ ಅಧ್ಯಯನ, ಪ್ರವಚನಗಳನ್ನು ಇಂದಿಗೂ ಬಿಡಬೇಡಿ ಎಂದು ಹೇಳುವುದು ರೂಢಿಯಲ್ಲಿತ್ತು.
ವಿವೇಕಾನಂದರು ಕೇವಲ ಬಾರಾಲಗರ ಮಠದಲ್ಲಿದ್ದು ಅಲ್ಲಿಂದ ಪುನಃ ಒಬ್ಬರೇ ಕಾಶಿಗೆ ಯಾತ್ರೆ ಹೊರಟರು. ಅಲ್ಲಿ ಪ್ರಮದಾದಾಸಮಿತ್ರ ಎಂಬ ಪ್ರಖ್ಯಾತರಾದ ಸಂಸ್ಕೃತ ವಿದ್ವಾಂಸರ ಪರಿಚಯವಾಯಿತು. ಆನಂತರ ಅವರೊಬ್ಬ ದೊಡ್ಡ ಸ್ನೇಹಿತರಾದರು. ವಿವೇಕಾನಂದರು ಹಲವು ವೇಳೆ ಶಾಸ್ತ್ರದ ಜಟಿಲ ಸಮಸ್ಯೆಗಳಿಗೆ ಅವರಿಂದ ಪರಿಹಾರವನ್ನು ಪಡೆಯಲು ಕಾಗದಗಳನ್ನು ಬರೆಯುತ್ತಿದ್ದರು. ಅನಂತರ ಅಯೋಧ್ಯೆಗೆ ಹೋದರು. ಮೊದಲಿನಿಂದಲೂ ಸ್ವಾಮೀಜಿಯವರಿಗೆ ರಾಮಾಯಣವು ಪ್ರಿಯವಾದ ಗ್ರಂಥವಾಗಿತ್ತು. ಶ್ರೀರಾಮಕೃಷ್ಣರೇ ಅವರಿಗೆ ರಾಮಮಂತ್ರವನ್ನು ಕೊಟ್ಟಿದ್ದರು. ಶ್ರೀರಾಮ ಜನಿಸಿದ ಊರು, ಅವನು ಆಳಿದ ಊರು, ಅವನು ಪ್ರಪಂಚದಿಂದ ಕಣ್ಮರೆಯಾದ ಊರು ಅಯೋಧ್ಯೆ. ಕೆಲವು ಕಾಲ ಅಲ್ಲಿದ್ದು ಅಲ್ಲಿಂದ ಲಕ್ನೋ ನಗರಕ್ಕೆ ಹೋದರು. ಆ ಊರಿನಲ್ಲಿ ಹಿಂದಿನ ಅರಸರುಗಳು ಬಿಟ್ಟು ಹೋದ ಸುಂದರವಾದ ಅರಮನೆಗಳು, ಉದ್ಯಾನವನಗಳು, ಮಸೀದಿಗಳು ಎಲ್ಲವನ್ನೂ ನೋಡಿದರು. ಅನಂತರ ವಿಶ್ವದೆಲ್ಲಾ ಪ್ರಸಿದ್ಧವಾದ ತಾಜ್ಮಹಲ್ ನೋಡಲು ಆಗ್ರಾ ನಗರಕ್ಕೆ ಬಂದರು. ತಾಜ್ಮಹಲ್ನ ಸೌಂದರ್ಯಕ್ಕೆ ಪರವಶರಾದರು. ಅದನ್ನು ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡಿದರು. ಅನಂತರ ತಾಜ್ಮಹಲ್ನ ಒಂದು ಚದುರು ಅಂಗುಲವನ್ನು ಚೆನ್ನಾಗಿ ನೋಡಬೇಕಾದರೆ ಇಡೀ ದಿನವೆಲ್ಲ ಹಿಡಿಯುವುದು. ಇಡೀ ತಾಜ್ಮಹಲ್ಲನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕಾದರೆ 6 ತಿಂಗಳುಗಳು ಹಿಡಿಯುವುದು ಎಂದು ಹೇಳುತ್ತಿದ್ದರು. ವಿವೇಕಾನಂದರು ಗುಡ್ಡೂ ಸನ್ಯಾಸಿಗಳಲ್ಲ. ಅವರ ಸನ್ಯಾಸದ ಹಿಂದೆ ಒಬ್ಬ ದೊಡ್ಡ ಕಲೋಪಾಸಕರನ್ನು ನೋಡಬಹುದು. ಸುಂದರವಾಗಿರುವ ದೃಶ್ಯವಾಗಲಿ, ಕಟ್ಟಡವಾಗಲಿ, ಭಾವವಾಗಲಿ, ನಾದವಾಗಲಿ ಎಲ್ಲಾ ಪರಬ್ರಹ್ಮನೆಡೆಗೆ ಒಯ್ಯುವ ಸೋಪಾನ ಪಂಕ್ತಿಗಳಾಗಿದ್ದವು ಅವರಿಗೆ. ಅವರು ಮಹಮ್ಮದೀಯರ ಆಳ್ವಿಕೆಯನ್ನೆಲ್ಲ ದೂರಲಿಲ್ಲ. ಚಾರಿತ್ರಿಕ ದೃಷ್ಟಿಯಿಂದ ಅವರಿಗೆ ಹಿಂದೂ ದೇಶದಲ್ಲಿ ಒಂದು ಸ್ಥಾನವಿದೆ. ಹಿಂದೂಗಳ ವಾಸ್ತುಶಿಲ್ಪ, ಸಂಗೀತ, ಸಾಹಿತ್ಯದ ಮೇಲೆ ಮುಸ್ಲಿಮರು ತಮ್ಮ ಪ್ರಭಾವವನ್ನು ಬೀರುವರು. ಅವರ ಆಳ್ವಿಕೆ ನಾಮವೇಷವಾಗಿ ಹೋದರೂ ಹಲವು ಸುಂದರವಾದ ಕಟ್ಟಡಗಳು, ಮಸೀದಿಗಳು ಭರತಖಂಡದಲ್ಲಿ ಈಗಲೂ ಶೋಭಿಸುತ್ತಿದೆ. ವಿವೇಕಾನಂದರು ಪ್ರತಿಯೊಂದನ್ನೂ ಉದಾರವಾದ ದೀರ್ಘದೃಷ್ಟಿಯಿಂದ ನೋಡುತ್ತಿದ್ದರು. ಆಗ್ರಾದಿಂದ ಬೃಂದಾವನಕ್ಕೆ ಹೊರಟರು. ಕೊನೆಯ 30 ಮೈಲಿ ಪಾದಾಚಾರಿಗಳಾಗಿಯೇ ಹೋದರು. ಇನ್ನೇನು ಬೃಂದಾವನಕ್ಕೆ 2 ಮೈಲಿ ಇದವೇ ಎನ್ನುವಾಗ ದಾರಿಯ ಪಕ್ಕದಲ್ಲಿ ಒಂದು ಮರದ ಕೆಳಗೆ ಒಬ್ಬ ಗುಡಿಗುಡಿಯನ್ನು ಸೇಡುತ್ತಿದ್ದುದನ್ನು ನೋಡಿದರು. ಸ್ವಾಮಿಗಳು ಅವನ ಹತ್ತಿರ ಹೋಗಿ ತಮಗೆ ಸ್ವಲ್ಪ ಸೇಡುವುದಕ್ಕೆ ಕೊಡು ಎಂದು ಕೇಳಿದರು. ಆತ ಕೇಳುತ್ತಿರುವ ಸ್ವಾಮಿಗಳನ್ನು ನೋಡಿ, ನಾನು ಬಂಗಿ, ಕಸಗುಡಿಸುವ ಜಾತಿಗೆ ಸೇರಿದವನು ಎಂದನು. ಆಗ ಸ್ವಾಮಿಗಳು ಅವನಿಂದ ತೆಗೆದುಕೊಳ್ಳದೆ ಹಾಗೆಯೇ ಮುಂದೆ ನಡೆದುಕೊಂಡು ಹೋಗುತ್ತಿರುವಾಗ ತಾವು ಮನೆ ಮಠಗಳನ್ನೆಲ್ಲ ಬಿಟ್ಟು ಜಾತಿ ಕುಲಗಳನ್ನು ತ್ಯಜಿಸಿ ಸನ್ಯಾಸಿಯಾಗಿದ್ದರೂ ಆ ತಾನು ಬಂಗಿಕುಲಕ್ಕೆ ಸೇರಿದವನು ಎಂಬುದನ್ನು ಕೇಳಿದ ಕೂಡಲೇ ಅವನಿಂದ ಸ್ವೀಕರಿಸದೇ ಹೋದುದು ಸರಿಯೇ ಎಂದು ತಮ್ಮ ಮನಸ್ಸಿನಲ್ಲಿಯೇ ತರ್ಕಿಸತೊಡಗಿದರು. ಇಂದಿನಿಂದ ಬಂದ ಆಚಾರ ಎಷ್ಟು ಆಳಕ್ಕೆ ಹೋಗಿರುವುದು! ಅರಿವಿಲ್ಲದೆ ಅದು ನಮ್ಮ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಎಲ್ಲಾ ಬಿಟ್ಟ ಸನ್ಯಾಸಿಗಳಲ್ಲಿಯೇ ಇದು ಹೀಗಿದ್ದರೆ ಮಿಕ್ಕವರಲ್ಲಿ ಅದು ಇನ್ನೂ ಎಷ್ಟು ಆಳಕ್ಕೆ ಹೋಗಿರುವುದು ಎಂದು ಚಿಂತಿಸತೊಡಗಿದರು.
ಅವರು ಪುನಃ ಹಿಂದಕ್ಕೆ ನಡೆದು ಬಂದು ಬಂಗಿಯವನಿಗೆ ಗುಡುಗುಡಿಯನ್ನು ಮಾಡಿಕೊಡೆಂದು ಹೇಳಿದರು. ಆತ ಅದಕ್ಕೆ ಎಷ್ಟೋ ಒಪ್ಪದೇ ಇದ್ದರೂ ಬಲಾತ್ಕಾರದಿಂದ ಅವನಿಂದ ಮಾಡಿಸಿ ಅದನ್ನು ಸೇವಿಸಿ ಮುಂದೆ ಹೋದರು. ಅನಂತರ ಸ್ವಾಮೀಜಿ ಹೇಳುತ್ತಿದ್ದರು, ಸನ್ಯಾಸಿ ಯಾವಾಗಲೂ ತನ್ನ ನಡತೆಯನ್ನು ಹೊರೆಗಲಿಗೆ ತಿಕ್ಕಿ ನೋಡಬೇಕು ಎಂದು.